ಅಯ್ಯೋ ಲಕ್ಷ್ಮಿ ಆಂಟಿ, ಇದೇನು ಹಾಸ್ಪಿಟ್ಲ್ ಕರ್ಕೊಂಡ್ ಬಂದಿರ? ಯಾರಿಗೇನಾಗೈತೆ? ನೀವು ನಮ್ಮ ಮನೆಯವ್ರ ಹತ್ರ ತಾನೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಹುಡುಗರನ್ನು ಬಿಡಿಸಿ ಬೆಳಗ್ಗೆ ಹೋಗೋಣ, ಇಷ್ಟೊತ್ತಲ್ಲಿ ಬೇಡ ಅಂದ್ಬಿಟ್ಟು, ಸಂಜೆನೂ ಬೇಡ ಅಂದ್ಬಿಟ್ಟು ಇವತ್ತು ಬೆಳಗ್ಗೆ ಕರ್ಕೊಂಡ್ ಬಂದಿರಾ? ನೀವೇನು ಹಾಸ್ಪಿಟ್ಲ್ ಕರ್ಕೊಂಡ್ ಬಂದಿರಾ? ಅಯ್ಯೋ, ಈ ಹೆಣ್ಮಗಿನ ನಮ್ಮ ಅಕ್ಕ ನೋಡಿದ್ರ ನಂಗೆ ಅಣ್ಣನ ಹತ್ರ ಹೋಗ್ತೀನಿ ಅಂದ್ಬಿಟ್ಟು ಭಾಳ ಖುಷಿ ಆಗೈತಿ. ಆದ್ರೆ ಇಲ್ಲಿ ಹುಷಾರ್ ತಪ್ಪಿ ಮಕ್ಕಳನ್ನ ಏನಾಗೈತಿ ಬಿಟ್ಟೈತಿ. ನಾ ಡಾಕ್ಟ್ರು ಹೇಳಿದ, ರಾತ್ರಿ ಕರ್ಕೊಂಡ್ ಬಂದಾರ, ಬ್ಲಡ್ ಎಲ್ಲ ತಗೊಂಡಾರಂತ, ಏನಾಗೈತಿ ಅಂತ ಹೇಳಿಲ್ಲ. ಫೋನ್ ಹಚ್ಚಿದೆ ಅವ್ರ್ಗ, ಇದು ಪೊಲೀಸ್ ಅಮ್ಮಂಗ, ಡಾಕ್ಟರ್ ಅಮ್ಮಂಗುವ. ಅವ್ರು ನೋಡಿದ್ರೆ ಹಿಂಗಂತಾರ, ಈ ಹುಡುಗಿ ನೋಡಿದ್ರೆ ಹಿಂಗ್ ಒಯ್ಕಂತೈತಲ್ಲಪ್ಪ. ಅಯ್ಯೋ, ಅದು ನಮ್ಮ ಕಡೆಯವ್ರಿಗೂ ಹುಷಾರಿದ್ದಿಲ್ಲಮ್ಮ, ಹಂಗೆ ತೋರ್ಸ್ಕೊಂಡು ಹೋಗೋಣ ಅಂತೇಳಿ ಅವ್ರನ್ನ ನೋಡ್ಕೊಂಡು ಹೋದಂಗೆ ಆಗುತ್ತೆ. ನಿಮ್ಮ ಮನೆಯವ್ರು ಬರೋದು ಲೇಟ್ ಆಗುತ್ತೆ ಅಂದ ಕಂಟಿ. ಹ್ಞೂ, ಬರ್ತಾನಂತೆ ಕಣಮ್ಮ. ನಿನ್ ಕಂಟಿ ಮತ್ತೆ ನಿಮ್ಮ ಅತ್ತೆ ಎಲ್ಲಾರು ಬರ್ತಾರೆ. ಅದಕ್ಕೆ ಹಾಸ್ಪಿಟ್ಲಿಗೆ ಬಂದು ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇ. ಬಾರಮ್ಮ. ಅಯ್ಯೋ ಹೌದಾ ಆಂಟಿ? ನಾನಂತೂ ಯಾವಾಗ ಕಂಟಿ ನೋಡ್ತೀನೋ, ಕಂಟಿ ಜೊತೆ ಮಾತಾಡ್ತೀನೋ ಅಂತೇಳಿ ತುಂಬಾ ಖುಷಿ ಪಡ್ತಿದ್ದೀನಿ ಆಂಟಿ. ಹ್ಞೂ, ಪಾಪ, 2 ದಿನ 1.5 ತಿಂಗಳು ಜೈಲಲ್ಲಿ ಇದ್ದ ಅಲ್ಲ. ಏನಾದ್ರೂ ಮಾಡ್ಲಿ ಆಂಟಿ, ಗಂಡ ಗಂಡನೇ ಅಲ್ಲ. ಅವನೇನೇ ತಪ್ಪು ಮಾಡಿದ್ರು ಗಂಡ ತಾನೆ, ಅದಕ್ಕೆ.
ಲಕ್ಷ್ಮಿ ಬಂದಿಯಾ? ನಾನು ಹಾಸ್ಪಿಟ್ಲಾಗ ನಿನ್ನೆ ರಾತ್ರಿಯಿಂದನೂ ಕುಂತೀನಿ ಕಣೆ. ಬರ್ತೀಯಾ ಬರ್ತೀಯಾ ಅಂತ ಕಾಯ್ದ, ಬೇಗ ಕರ್ಕೊಂಬರಕಿಲ್ಲ ನಾ ಹುಡುಗಿನ? ಏ ಪಟ ಪಟ್ನ ಬರ್ರಿ. ಅಯ್ಯೋ ಲಕ್ಷ್ಮಿ, ಆ ಹುಡುಗಿಗೆ ಹೇಳಿದ ಅನ್ಸುತ್ತೆ, ಅದಕ್ಕೆ ಹುಷ್ ಅಂತಿದ್ದಾಳೆ. ಅಯ್ಯೋ, ನಾನು ಹೇಳ್ಬಿಡ್ತಿದ್ನಲ್ಲಪ್ಪ. ಫಸ್ಟ್ ಒಳಕೋಗಿ ನೋಡೋವರೆಗೂ ಗೊತ್ತಾಗದೇ ಇದ್ರೆ ಒಳ್ಳೇದು. ಆ ಹುಡುಗಿಗೆ ಏನು ಹೆಚ್ಚು ಕಮ್ಮಿ ಆಗದೆ ಇಲ್ಲಪ್ಪ. ಅಯ್ಯೋ, ಇವಳು ಬೇರೆ ಹೇಳ್ದಂಗೆ ಕರ್ಕೊಂಬಂದವಳೆ.
ಏನಂದ್ರಿ ಏನಂದ್ರಿ ಚೂರಿ ಮಾಮ? ಏನಂದಿದ್ ನೀವು? ಏನಂದಿದ್? ಇನ್ನೊಂದ್ಸರಿ ಹೇಳಿ, ಇನ್ನೊಂದ್ಸರಿ ಹೇಳಿ. ಆ ಹುಡುಗಿನ ಕರ್ಕೊಂಡ್ ಬರಕಿಲ್ವಾ ಅಂದ್ರೆ ನನ್ನನ್ನ ಕರ್ಕೊಂಡ್ ಬರ್ತಿದ್ರ? ಯಾಕೆ, ಯಾರ್ಗೇನಾಯ್ತು? ಏನಾಯ್ತು ಮಾಮ?
ಅಯ್ಯೋ, ಅದು ಹಂಗಲ್ಲ ಕಣಮ್ಮ. ಏನ್ ಅಂದಿದ್ದಂದ್ರ, ಈ ಹುಡುಗಿನ ಕರ್ಕೊಂಡ್ ಬೇಗ ಬರಕಿಲ್ವಾ ಅಂತ ಅಂದಿದ್ದು. ಬಾ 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 ಬೇಗ. ಹ್ಞೂ, ನಮ್ಮ ರಿಲೇಷನ್ಗೆ ಸ್ವಲ್ಪ ಹುಷಾರಿದ್ದಿಲ್ಲಲ್ಲ, ಬಾ ಬೇಗ.
ಹೌದಾ ಮಮ್ಮ? ಅಲ್ಲಿ ಅದೆಲ್ಲ ಸರಿ, ಕಂಟಿ ಹೇಗವ್ರೆ? ಚೆನ್ನಾಗವ್ರೆ ತಾನೇ ಕಂಟಿ? ಹ್ಞೂ, ನಾನಂತೂ ಅವನನ್ನ ನೋಡ್ದಂಗೆ 1.5 ತಿಂಗಳೇ ಆಗೋಯ್ತು. ಎಲ್ಲಿ ಬಾ ಅಂತೀಯಲ್ಲ, ನಾನು ಹೋಗ್ತೀನಿ ಅಂದ್ರೂ ಲಕ್ಷ್ಮಿ ಅತ್ತನೇ ಬೇಡ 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 ಅಂತೇಳಿ, ಲಕ್ಷ್ಮಿ ಅಕ್ಕನೇ ಬೇಡ ಅಂತೇಳಿ ಸುಮ್ಮನೆ ಇದು ಮಾಡ್ಬಿಟ್ಟಿದ್ರು. ಅದಕ್ಕೆ ಇವತ್ತು ಬಂದೀನಿ. ಕಂಟಿ ನನ್ನ ನೋಡಿ ಇಷ್ಟಪಡ್ತಾನಲ್ಲ, ಅಯ್ಯೋ ನನಗಂತೂ ತುಂಬಾ ಖುಷಿ ಆಗ್ತಿದೆ ಮಮ್ಮ. ಸರಿ ಸರಿ, ಇಲ್ಲೇ ಮಾತಾಡ್ಕೊಂಡು ನಿಂತಿದ್ರ ಟೈಮ್ ಹೋಗ್ಬಿಡುತ್ತೆ. ಬರೀ ಬರೀ, ಹಾಸ್ಪಿಟಲ್ ಒಳಗೆ ಹೋಗಮಂತೆ ಬರ್ರಿ. ಲಕ್ಷ್ಮಿ ಅಕ್ಕ, ಇಲ್ಲಿ ಬಹಳ ಟೈಮು ನಿಂತ್ಕೊಳ್ಳೋದು ಬೇಡ. ಏನಕ್ಕಂದ್ರೆ ಕಂಟಿ 1.5 ತಿಂಗಳಾದ್ಮೇಲೆ ಬಂದಿದ್ದಾನೆ, ನನಗೂ ಖುಷಿ ಐತೆ. ಅದ್ರಲ್ಲಿ ಬೇರೆ ಪುಷ್ಪನ ತಂಗಿ ಅಂತ ಒಪ್ಕೊಂಡಿದ್ದಾನೆ. ಪುಷ್ಪ ಅಂತೂ ಅದೇ ಅಂತಿದ್ಲು, ಇಲ್ಲತ್ಗೆ ಒಪ್ಕೊಂಡಾನ ಅಣ್ಣ ಒಪ್ಕೊಂಡಾನ ಅಂತೇಳಿ. ನಂಗೆ ಅದೇ ಖುಷಿ ಆಗ್ಬಿಡ್ತು. ನಡೀರಿ ನಡೀರಿ.
ಪಾಪ ಈ ಹೆಣ್ಮಗ ನೋಡಿದ್ರ ನಂಗೆ ಗಂಡ ನಂಗೆ ಗಂಡ ನಂಗೆ ಗಂಡ ಅಂತ ವೈಕಂತೈತೆ. ಆದ್ರೆ ಅವ್ನು ನೋಡಿದ್ರ ಅಲ್ಲಿ ಹುಷಾರ್ ತಪ್ಪಿದ್ದಾನ ಯಾಕ ಏನು ಎತ್ತ ಕಣ್ಣಾಗ್ಬಿಟ್ಟಿಲ್ಲ ರಾತ್ರಿಯಿಂದ. ಈಟೊತ್ತಾಗೈತಿ, 12 ಗಂಟೆ 1 ಗಂಟೆ ಆಗೈತಿ ಮಧ್ಯಾಹ್ನ, ಆದ್ರೂ ಕಣ್ಬಿಟ್ಟಿಲ್ಲ ಅವ್ನು. ಏನಾಗೈತೆ, ಬ್ಲಡ್ ಚೆಕಪ್ ಸ್ಕ್ಯಾನಿಂಗ್ ಎಲ್ಲ ಮಾಡಕ್ ಕರ್ಕೊಂಡು ಹೋಗಿದ್ರು ಹಂಗೇನೆ. ಏನಾಗೈತೆ ಏನ್ ಬಿಟ್ಟೈತೆ ನೋಡ್ಬೇಕು.
ಅಯ್ಯೋ, ಇವಳು ನೋಡಿದ್ರೆ ನನ್ ಗಂಡ ಅಂತ ಒಯ್ಕಂತಾಳೆ. ಇವಾಗ ಹೆಂಗಪ್ಪ ತೋರ್ಸೋದು? ಏನೋ ಮಾಡಕ್ ಹಾಕಿಲ್ಲ, ನೋಡ್ಲೇಬೇಕಲ್ಲ. ನನ್ಗ ಹೊಟ್ಟೆ ಉರಿತೈತಿ.
ಅಯ್ಯೋ ಮಗನೇ ಕಂಟಿ ಎದ್ದೇಳು. ಅಯ್ಯೋ ನೆನ್ನೆ ರಾತ್ರಿ ಕರ್ಕೊಂಬಂದವರು ಎದ್ದೇಳು. ಅಯ್ಯೋ ಏನಾಯ್ತು ಮಗನೇ? ಎಲ್ಲರೂ ಬ್ಲಡ್ ಚೆಕಪ್ ಸ್ಕ್ಯಾನಿಂಗ್ ಅಂತ ಮಾಡಿಸ್ತಾನೆ ಅವ್ರೆ, ಏನು ರಿಪೋರ್ಟ್ ತಂದು ಕೊಡ್ಲಿಲ್ವಲ್ಲೋ? ಏನಾಯ್ತು ಮಗನೇ ನಿನಗೆ? ಬಿಡೋ ಕಣ್ಣು. ಅಯ್ಯೋ ಅಯ್ಯೋ ನನ್ನ ಮಗ.
ಅಮ್ಮ, ಅತ್ತೆ, ಏನು ಕಂಟಿಯವ್ರು ಯಾಕೆ ಇಲ್ಲಿ ಮಕ್ಕೊಂಡಾರ? ಯಾಕೆ, ಏನಾಯ್ತು ಅವ್ರ್ಗ? ರೀ ರೀ.
ಅಯ್ಯೋ ನೇಹ ಬಂದೇನಮ್ಮ. ಅಯ್ಯೋ ಯಾಕೆ ಏನು ಅಂತ ಗೊತ್ತಿಲ್ಲ ಕಣಮ್ಮ, ಮಕ್ಕೊಂಡು ಎತ್ತ ಇಲ್ಲ. ರಾತ್ರಿ ತಲೆ ಸುತ್ತಿ ಹಿಂಗೆ ಬಿತ್ಕೊಂಡು ಅಷ್ಟೇ, ಏನಾಯ್ತು ಏನು ಬಿಡ್ತು ಅನ್ನೋದು ಗೊತ್ತಿಲ್ಲ. ನಿನ್ನೆ ಸಂಜೆ ಕೋರ್ಟ್ಗೆ ಕರ್ಕೊಂಡು ಹೋಗ್ಬೇಕಿತ್ತು, ಅಷ್ಟೊಳಗೆ ತಲೆ ಸುತ್ತಿ ಬಿದ್ದವನಮ್ಮ. ಏನು ಎತ್ತ ಅಂತ ಒಂದು ಗೊತ್ತಾಯ್ತಿಲ್ಲ. ಸ್ಕ್ಯಾನಿಂಗು ಬ್ಲಡ್ ಚೆಕಪ್ ಎಲ್ಲ ಮಾಡ್ತಾನೆ ಅವ್ರೆ, ಆದ್ರೆ ರಿಪೋರ್ಟ್ ತಂದು ಕೊಡ್ಲಿಲ್ಲ. ಏನು ಎತ್ತ ಅಂತ ಹೇಳಲೇ ಇಲ್ಲ ಕಣವ, ನಂಗೆ ಅದ ಭಯ ಐತೈತಿ.
ಲಕ್ಷ್ಮಿ ಅಕ್ಕ, ನಿನ್ ಗಂಡ ನಿನ್ಗೋಸ್ಕರ ಕಾಯ್ತಿರ್ತಾನೆ ಇಲ್ಲಿ ನೋಡಿದ್ರೆ ನನ್ ಗಂಡ ಹಿಂಗ್ ಮಕ್ಕಂಡನಲ್ಲಕ್ಕ. ರಾತ್ರಿನೇ ಹೇಳ್ ಕರ್ಕೊಂಡ್ ಬರ್ಬೇಕಲ್ವಕ್ಕ? ಅಕ್ಕ, ನನ್ ಗಂಡಂಗೆ ಏನಾಯ್ತಕ್ಕ? ಅಕ್ಕ, ಏನಾಗಿರ್ಬೋದಕ್ಕ? ಅಯ್ಯೋ, ನಾನು ಅದಕ್ಕ ಒಬ್ರಿಗೆ ಅನ್ಯಾಯ ಮಾಡ್ಬಿಡ ಕಣಪ್ಪ, ಮಾಡ್ಬಿಡ ಕಣಪ್ಪ ಅಂತ ವೈಕೊಂಡ್ರು ಕೇಳ್ದಂಗ ಒಬ್ರದ್ದು ದುಡ್ಡು ಬೇಡಪ್ಪ, ಬೇಕಾದ್ರೆ ಕೊಟ್ಬಿಡಮ್ಮ ಅಂತೇಳಿ ನನ್ಗ ಫೋನ್ ಹಚ್ಚಾಗ್ಲು ಹೇಳಿನಿ ಕಣಕ್ಕ. ವಾರಕ್ಕೊಂದ್ಸರಿ ಅವರೇ ಪೊಲೀಸರು ಫೋನ್ ಹಚ್ಚಿಸೋರು. ಅವಾಗ ನಾನು ಹೇಳಿನಿ, ಬೇಡ ಪುಷ್ಪನು ಒಂದ್ ಹೆಣ್ಣು ಕೊಟ್ಬಿಡು ಅಂತೇಳಿ. ಹಿಂಗ್ ಮಾಡ್ಕೊಂಡ್ ಕೂತವನಲ್ಲಕ್ಕ ಇವನು.
ನಾನೇ ಬೇಡ ಅಂದಿಕನ್ ಮಗ. ಆ ಹುಡುಗರು ಎರಡವ, ಎರಡು ಹಾಲು ಕೊಡ್ಸ್ಬೇಕು ಮಾಡ್ಬೇಕು. 1.5 ತಿಂಗಳು ಹುಡುಗರು ಬಿಟ್ಟು ಎಲ್ಲಿ ಬತ್ತೀಯವ? ನೀನ್ ಇಲ್ಲಿ ಬಂದು ಕೊರಿಕೊಂಡು ಕುತ್ಕೊಳ್ಳೋದು ಮಾಡೋದು ಯಾಕ ಅಂದ್ಬಿಟ್ಟು ಬೆಳಿಗ್ಗೆ ಸಂಜೆ ಹೊತ್ತು ಬಂದ್ರ ಗಾಳಿ ಸೀತಾ ಗೀತಾ ಸೇರ್ಕಂದ್ರ ಹುಡುಗರು ಹೆಚ್ಚು ಕಿಚ್ಚು ಕಮ್ಮಿ ಆಗ್ಬಿಡ್ತಾವ ಅಂದ್ಬಿಟ್ಟು ನಾನೇ ಬೇಡ ಅಂದಿಕನ್ ಮಗ. ಅದಕ್ಕೆ ಇವತ್ತು ಮಧ್ಯಾಹ್ನ ಕರ್ಸಿದ್ದು. ಸುಮ್ ಸುಮ್ನೆ ಅಲ್ಲಕವ, ಯಾಕೆ ಹಿಂಗ್ ಹೇಳ್ತಿ? ಸುಮ್ಕಿರು, ಏನು ಆಗಕ್ಕಿಲ್ಲ. ಡಾಕ್ಟ್ರು ಬಂದು ಹೇಳೋವರೆಗೂ ಸುಮ್ಕಿರು.
ಅಲ್ಲ ಮಾವ, ನನ್ ಗಂಡ ಹಿಂಗ್ ಮಕ್ಕಳಣ ಅಂತ ಒಂದ್ ಮಾತು ಹೇಳ್ದಂಗ್ ಕರ್ಕ ಬಂದ್ರಲ್ಲ. ಇವ್ನಿಂಗ್ ಮಕ್ಕಳಣ ಅಂತ ಗೊತ್ತಾದ ತಕ್ಷಣ ಮೈ ಕೈ ಎಲ್ಲ ನಡುಕ್ತಾವ. ಯಾಕೆ ಹಿಂಗಾಯ್ತು? ಒಬ್ರಿಗನ್ನೇ ಮಾಡ್ಬಿಡಕಪ್ಪ ಅಂತಂದ್ರು ಕೇಳಲಿಲ್ಲ. ಎಲ್ಲಾರ್ಗು ಅನ್ಯಾಯ ಮಾಡ್ಕೊಂಬಂದ. ಇವತ್ತು ಹಿಂಗ್ ಮಕ್ಕಳಣ ಎಷ್ಟು ಹೊಟ್ಟೆ ಉರಿಯುತ್ತೆ ನೋಡ್ ಮಾವ.
ಅಯ್ಯೋ ಲಕ್ಷ್ಮಿ ಲಕ್ಷ್ಮಿ, ಡಾಕ್ಟ್ರು ಬಂದ್ರು, ಡಾಕ್ಟ್ರು ಬಂದ್ರು, ಏನಾಗೈತೆ ಕೇಳು ಮೈರು, ಕೇಳು ಮೈರು. ಡಾಕ್ಟ್ರು ಬಂದ್ರು ಬಿಟ್ರು. ಮೇಡಮರ ಮೇಡಮರ, ಏನಾಗೈತೆ ಮೇಡಮರ? ರಿಪೋರ್ಟಾಗ ಏನೈತೆ? ಯಾಕೆ ಕಂಟಿ ಇನ್ನ ಎದ್ದೇಳ್ತಿಲ್ಲ? ಹೇಳಿ ಮೇಡಮರ, ಹೇಳಿ ಮೇಡಮರೇ.
ಮೇಡಮರ ಮೇಡಮರೇ, ರಿಪೋರ್ಟ್ ತಗೊಂಬಂದ್ರೇನ? ಏನಾಗೈತೆ ಮೇಡಮರ ನನ್ನ ಮಗಂಗ? ಯಾಕೆ ಹಿಂಗೆ ಮಕ್ಕೊಂಡಾನ ಹೇಳಿ ಮೇಡಮರೇ, ಮೇಡಮರೇ ಹೇಳಿ ಮೇಡಮರೇ, ಏನಾಗೈತೆ ನನ್ನ ಮಗಂಗ ಹೇಳಿ ಮೇಡಮರೇ. ನಿಮ್ಮ ಮಗ ಡ್ರಿಂಕ್ಸು ಸ್ಮೋಕು ಜಾಸ್ತಿ ಮಾಡಿದ್ದಾರೆ ಅನಿಸುತ್ತೆ. ಅವ್ರಿಗೆ ಹಾರ್ಟಲ್ಲಿ ಕ್ಯಾನ್ಸರ್ ಆಗ್ಬಿಟ್ಟಿದೆ. ಬ್ಲ್ಯಾಕ್ ಆಗಿ ಅದು ಸ್ಪೆಂಜ್ ಇರುತ್ತಲ್ಲ, ಅದು ಕ್ಯಾನ್ಸರ್ ಗೆಡ್ಡಕ್ಕೆ ತಿರ್ಕೊಂಬಿಟ್ಟಿದೆ. ಅವ್ರು ಇನ್ನೊಂದು ವರ್ಷ ಒಂದು 6 ತಿಂಗಳು ಅಷ್ಟೇ ರೀ ನಿಮ್ಮ ಮಗ ಬದುಕೋದು.
ಅಯ್ಯೋ ಭಗವಂತ, ಎರಡು ಮಕ್ಳು ಯಾಕಪ್ಪ ಕೊಡಕ್ ಹೋದೆ? ಅಯ್ಯೋ, ಈ ನನ್ ಮಗ ಏನೋ ಕುಡ್ದು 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 ಹಾಳಾದ. ಸಿಗರೇಟ್ ಬೇಡ ಕಣ್ರಿ, ಬೇಡ ಕಣ್ರಿ, ರೊಕ್ಕ ಸೇಯ್ಬೇಡ ಅಂದ್ರೂ ಕುಡ್ದು ಕುಡ್ದು ಸೇದ್ ಸೇದಿ ಕ್ಯಾನ್ಸರ್ ತನ್ಕೊಂಬಿಟ್ನಪ್ಪ ಇವನು. ಅಯ್ಯೋ ಅಯ್ಯೋ, ನಮ್ಮ ಹುಡುಗರಿಗೆ ಏನಂತ ಉತ್ತರ ಕೊಡ್ಲಪ್ಪ?
ಅಯ್ಯೋ, ಇರೋ ಒಬ್ಬ ಮಗಳು ನನ್ನ ಮಗ ಸಾಕ್ತಾನೆ ಅಂದ್ಬಿಟ್ಟು ತಗೊಂಡೋಗಿ ಬೇರೆ ಕಡೆ ಹಾಕ್ತಿ, ಎಲ್ಲಾರ್ಗು ಅನ್ಯಾಯ ಮಾಡಿ ದುಡ್ಡು ಸಂಪಾದನೆ ಮಾಡ್ದು. ಆದ್ರೆ ನನ್ನ ಮಗುಂಗ ಉಳ್ಕೊಳ್ದಂಗೆ ಆಗ್ಬಿಡ್ತಲ್ಲಪ್ಪೋ. ನನ್ನ ಮಗ ತಿಂದುಂಡು ಚೆನ್ನಾಗಿರೋ ಟೈಮಲ್ಲಿ ಇಂಥ ಕಾಯಿಲೆ ಕಕ್ಕಟ್ಟೆ ಬರ್ಬೇಕಿತ್ತೋ. ಅಯ್ಯೋ ಅಯ್ಯೋ, ಏನು ಮಾಡಲಿ ಏನು ಮಾಡಲಿ? ಮೇಡಮರೇ ಮೇಡಮರೇ, ಇದನ್ನು ಸರಿ ಮಾಡೋಕ್ಕಾಗಕ್ಕಿಲ್ಲ ಮೇಡಮರೇ. ಬೇಕಾದ್ರೆ ಎಷ್ಟಾರು ದುಡ್ಡು ಖರ್ಚಲ್ಲಿ ನನಗೆ ನನ್ನ ಮಗ ಬೇಕು ಮೇಡಮರೇ. ನನ್ನ ಮಗ ನನ್ಗೆ ಆಯ್ತಾನ ಅಂದ್ಬಿಟ್ಟು ಮಗಿನ ಮ್ಯಾಗ ಇರೋ ಹೆಣ್ಮಗಿನ ಕೊಟ್ಟೆ. ನನ್ನ ಮಗಂಗ ಈ ಥರ ನ್ಯಾಯ ಆಗುತ್ತೆ ಅಂತ ಅನ್ಕೊಂಡಿದ್ದಿಲ್ಲೋ. ನಾವು ಮಾಡಿದ ಕರ್ಮಕ್ಕ ನಮ್ಮ ಮಕ್ಳಿಗೆ ಬೇಡ ಮೇಡಮರ, ಇಂಥ ಶಿಕ್ಷೆ ಬೇಡೋ ಬೇಡೋ. ಅಲ್ಲ ಕಣ್ರಿ, ಆ ಹುಡುಗಿ ಪುಷ್ಪಂಗ ಅಷ್ಟು ಅನ್ಯಾಯ ಮಾಡಿದ್ರಲ್ಲ, ನಾನು ಅವಳ ಕೇಸ್ನ ಸಾಲ್ವ್ ಮಾಡ್ತಿದ್ದೆ. ಹಾಂ, ಅವ್ವ ಮಗ ಇಬ್ಬರು ದುರಂಕರದಲ್ಲಿ ಮೆರೆದ್ರಿ ನೋಡಿದ್ರ. ಹಾಂ, ತಿನ್ನಕ್ಕಿಟ್ಟಿಲ್ದಂಗೆ ಸಾಯೋ ಟೈಮ್ ಬರುತ್ತೆ. ಹೇಳೋದು ಅರ್ಥ ಮಾಡ್ಕೊಂಡು ಜೀವನ ಇರೋದು ಹಿಂಗೇನೆ. ಮೊದಲು ಆವಾಗ ತೋರಿಸ್ತಿತ್ತು, ಇವಾಗ ಇವಾಗ ಈಗಿನ ಕಾಲ ಚೇಂಜ್ ಅನ್ನೋದು ಯಾಕೆ ಹೇಳ್ರಿ? ಇದ ನೀವು ನಿನ್ನ ಮಗಂಗ ನನ್ನ ಮಗನ ಹಂಗೆ ಸಾಕ್ತೀನಿ ಹಿಂಗೆ ಸಾಕ್ತೀನಿ ಅನ್ಕೊಂಡು ಹುಡುಗಿನ ದೂರ ಇಟ್ರಿ. ಆದರೆ ನೋಡಿ, ಆ ಹುಡುಗಿನೇ ಈ ಮನೆ ಯಜಮಾನಿಯಾಗ ಪರಿಸ್ಥಿತಿ ಬರ್ತೈತೆ, ನಿಮ್ಮ ಮಗಂದು ಪರಿಸ್ಥಿತಿ ಹೆಂಗಾಗೈತೆ. ಇಷ್ಟೇ ಜೀವನ. ನೀವು ಯಾವುದನ್ನ ಬೇಕಂತ ಅನ್ಕೊಂತೀರೋ ಅದಾಗಲ್ಲ ಯಾವುದೇ ಕಾರಣಕ್ಕೂ.
ಅಲ್ಲ ಕಣೆ, ಡಾಕ್ಟರ್ ಹೇಳ್ತಿರೋದು ನನ್ನ ಕೈಯಾಗ ನಂಗ್ ಬೇಕಾಯ್ತಿಲ್ಲ ಕಣ ಚೂರಿ. ಏನ್ ಹಿಂಗ ಆಗ್ಬಿಡ್ತಯ್ಯ, ನನ್ಗ ಭಯ ಐತೈತಿ. ನೀನು ಇನ್ಮೇಲೆ ಸಿಗರೇಟ್ ಸೇಯ್ಬಿಡಕ್ಕಪ್ಪ. ವಾರಕ್ಕೊಂದ್ಸರಿ ಸಿಗರೇಟ್ ಸೇಯ್ತಿಲ್ಲ, ಅದನ್ನ ಸೇಯಕ್ ಹೋಗ್ಬೇಡ. ನಿಂದಮ್ಮ ಏನ್ತೀನಿ ಅಂತ ಸವಾಸ ಎಲ್ಲ ಬಿಟ್ಬಿಡು.
ಸಮಾಧಾನ ಮಾಡ್ಕೊ ಲಕ್ಷ್ಮಿ, ನಾನು ಅಂತವೆಲ್ಲ ಮಾಡಕ್ಕಿಲ್ಲ ಇನ್ಮ್ಯಾಗ. ಅಂತವೆಲ್ಲ ನೋಡಿ ನೋಡಿ ಯಾರು ಮಾಡ್ತಾರೆ ಹೇಳು? ನನ್ನ ಕಣ್ಣೆದುರ್ಗ ಇವಾಗ ಹಂಗೆ ಕಾಣ್ತೈತಿ ಅಂದ್ರೆ ನನ್ಗೆ ಎಷ್ಟು ದಿಗ್ಲುಡ್ತೈತೆ ಹೇಳು. ಅಯ್ಯೋ, ಈ ಹೆಣ್ಮಗಿಗೆ ಯಾರೋ ಉತ್ತರ ಕೊಡೋರು? ಹಾ, ಪಾಪ ಎರಡು ಮಕ್ಳು ಬೇರೆ ಕೊಟ್ಟಾನ ಭಗವಂತ. ಆ ಹೆಣ್ಮಗಿನ ಹಿಂಗ ನಡ್ ನೀರಲ್ಲಿ ಕೈ ಬಿಡ್ತಾವನ. ಹಾ, ಅವ್ನು ನೋಡಿದ್ರ ಸಿಗರೇಟ್ ಸೇದು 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 ಅವನು ದಿನಕ್ಕೂ ಎರಡು ಪ್ಯಾಕ್ ಸೇಯುವ. ನೋಡಿ, ಇವತ್ತು ಕ್ಯಾನ್ಸರ್ ಗೆಡ್ಡೆ ತಿರ್ಕೊಂಡೈತಂತೆ. ಅಯ್ಯೋ, ಇದೆಲ್ಲ ಏನವ್ವ?
ಅಯ್ಯೋ ಅಯ್ಯೋ, ನನ್ನಂಥ ಪಾಪಿ ತಾಯಿ ಇರಬಾರ್ದವೋ ಇರಬಾರ್ದು. ಹಾಂ, ಮಗನ್ನ ಬೆಳೆಸ್ಬೇಕು ಅಂದ್ಬಿಟ್ಟು ಮಗಳನ್ನ ದೂರ ಬಿಟ್ಟೆ. ಇವತ್ತು ನೋಡು ನನ್ನ ಪರಿಸ್ಥಿತಿ ಅಂತ ಪರಿಸ್ಥಿತಿಗೆ ದೂಕ್ಬಿಡ್ತು ಭಗವಂತ. ಅಯ್ಯೋ ಕಂಟಿ, ನನ್ನ ಮಗನ ನಾನೇ ಕೈಯಾರ ಹಾಳು ಮಾಡ್ಬಿಟ್ನಲ್ಲಪ್ಪೋ. ಇರೋ ಇರೋ ನಮ್ಮ ಮಗ ಅಂದ್ಬಿಟ್ಟು ಅದು ಬಸ್ತಲ್ಲಿ ಬೇಸ್ ಬೆಳೆಸಿದ್ರ, ಅಂತ ಒಂದೊಂದು ರೂಪಾಯಿಗೂ ರೊಕ್ಕಕ್ಕೆ ಚಿಂತೆ ಪಟ್ಟಿದ್ರೆ ಇವತ್ತು ನನ್ನ ಮಗ ಹಿಂಗೆ ಆಯ್ತಿದ್ದಿಲ್ಲ. ನನ್ನ ಮಗನ ನಾನೇ ಕೈಯಾರ ಕಳ್ಕೊಂಬಿಟ್ನಲ್ಲಪ್ಪೋ. ಯಾರ ಹತ್ರಕ್ಕೂ ಹೇಳಕ್ಕೈತಿಲ್ಲ, ಬಿಡೋಕೈತಿಲ್ಲ. ಅಯ್ಯೋ ಅಯ್ಯೋ, ನನ್ನ ಮಗಳಿಗೆ ಮೋಸ ಮಾಡಿದ್ಕ ನನಗಿಂತ ಮೋಸ ಆಗ್ಬಿಡ್ತಲ್ಲಪ್ಪೋ.
ಅಯ್ಯೋ ನೇಹಮ್ಮ, ಏ ನೇಹಮ್ಮ, ಎದಕ್ಕೆ ಹಿಂಗ್ ಬಿದ್ದದೆ? ಅಯ್ಯೋ ಅಯ್ಯೋ, ಈ ಹುಡುಗಿಗೆ ಏನಾಯ್ತು ನೋಡ್ರಿ, ಹಿಂಗ್ ಬಿದ್ಬಿಡ್ತು. ಏ ನೇಹಮ್ಮ, ನೇಹಮ್ಮ, ಏನು ಆಗಕ್ಕಿಲ್ಲ, ಎದಳೆ ಎದಳಿಂಗೆ ಯಾಕೆ ಹಿಂಗ್ ಬಿದ್ಬಿಟ್ಟೆ, ಎದಳೆ. ಅಯ್ಯಯ್ಯೋ, ಈ ಹುಡುಗಿಗೆ ಏನಾಯ್ತು ನೋಡ್ರಿ. ಅಯ್ಯೋ ಡಾಕ್ಟರ್ ಮೇಡಮ್, ಅಯ್ಯೋ ಅವಳ ಕಣ್ಣು ಹಂಗ ಆಗೋಯ್ತು ಅನ್ನೋ ಇದಕ್ಕ ಗಾಬರಿ ಬಿದ್ದೆ ಹೋಗ್ಬಿಟ್ಲು. ಏ ನೇಹಮ್ಮ, ಇಬ್ರು ಹುಡುಗ್ರವೇ, ಎದಳೆ ಎದ್ದೇಳೆ, ಗಾಬರಿ ಮಾಡ್ಕೋಬೇಡ, ಎದ್ದೇಳೆ.
ಅಯ್ಯಯ್ಯೋ, ನನ್ನ ಸೊಸೆನ ಹಿಂಗೆ ಬಿದ್ಬಿಟ್ಲಲ್ಲಪ್ಪೋ. ಅಯ್ಯೋ, ನನ್ನ ಮಗನ ಕಳ್ಕೊಂತೀರ ನೋವು ಜಾಸ್ತಿ ಐತಿ. ಅಯ್ಯೋ ನೇಹಮ್ಮ ನೇಹಮ್ಮ ಎದ್ದಳಮ್ಮ, ನಿನ್ನ ಚೆನ್ನಾಗಿ ನೋಡ್ಕೊಂತೀನಿ, ಎದ್ದಳೆ ನಮ್ಮವ್ವ ತಾಯೇ. ಅಯ್ಯೋ, ನನ್ನ ಮೊಮ್ಮಕ್ಳನ್ನ ಸಾಕ್ಬೇಕು, ಎದ್ದಳೆ ನಮ್ಮವ್ವ ತಾಯೇ. ಅಯ್ಯೋ ಅಯ್ಯೋ, ನೇಹಮ್ಮ ನೇಹಮ್ಮ ಎದ್ದಳವ ಎದ್ದಳವ. ಅಯ್ಯೋ, ಸೈಡು ಬನ್ರಿ ಸೈಡು ಬನ್ರಿ, ಒಂದು ಬಾಟ್ಲ ಕಣ ಏನಾಗಿದೆ ಏನಿಲ್ಲ ನೋಡ್ತೀನಿ, ಸೈಡು ಬನ್ನಿ. ಅಯ್ಯೋ, ಏನಾಯ್ತು ಈ ಹುಡುಗಿಗೆ? ಅಯ್ಯೋ ನೇಹ ನೇಹ ಎದ್ದಳಮ್ಮ. ಅಯ್ಯೋ ನೇಹ.
ಅಯ್ಯೋ, ಸ್ವಲ್ಪ ಗಾಬರಿಗೆ ತಲೆ ಸುತ್ತ ಬಿದ್ದುಬಿಟ್ಟಿದೆ ಅನ್ಸುತ್ತೆ ಹುಡುಗಿ. ಒಂದು ಬಾಟ್ಲಾಕೋದು ಸರಿ ಹೋಗುತ್ತೆ. ಎತ್ಕೊಳ್ಳಿ ಚೂರಿ ಅವರೇ, ಸ್ವಲ್ಪ ಎತ್ತ ಕಡೆ ಮಲಗಿಸಿ ಬಾಟ್ಲಾಕ್ತೀನಿ ಹುಡುಗಿಗೆ, ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾಳೆ. ಅಯ್ಯೋ, ಏನಪ್ಪ ಈ ಥರ ಆಗ್ಬಿಡ್ತು? ಗಂಡನ ಮೇಲೆ ಜೀವನ ಇಟ್ಕೊಂಡಿದ್ದಾಳೆ ಅನ್ಸುತ್ತೆ ಪಾಪ ಈ ಹುಡುಗಿ. ಹಾಂ, ಯಾರೇನೇ ಅನ್ಯಾಯ ಮಾಡಿದ್ರು ಗಂಡ ಜೀವ ಅನ್ನೋದು ಇವಾಗಲೇ ಗೊತ್ತಾಗ್ತಿರೋದು. ಎದಳಮ್ಮ, ಎದಳಮ್ಮ, ನೇಹ, ನೇಹ ಎದಳು. ಅಯ್ಯೋ ಅಯ್ಯೋ, ನನ್ನಂತ ಅತ್ತೆ ನನ್ನಂತ ತಾಯಿ ಯಾರಿಗೂ ಬೇಡವೋ. ಇರೋ ಒಬ್ಬ ಮಗಳನ್ನ ದೂರ ಕಿತ್ಕ ನನ್ನ ಮಗನ ಕೈಯಿಂದ ಕಿತ್ಕಂತಿದ್ದೆಲ್ಲ ಭಗವಂತ. ನನ್ನೇ ಮಾಡಿದ್ಕ ನನ್ನ ಮಗ ಏನು ಪಾಪ ಮಾಡಿದ್ನೋ ನಮ್ಮವ್ವ ತಾಯೇ ಹುಲ್ಗೆಮ್ಮ, ಯಾಕೆ ಇಷ್ಟು ಕಷ್ಟ ಕೊಟ್ಬಿಟ್ಟೆ? ಕೊಡೋದು ಕೊಟ್ಟೆ, ಎರಡು ಮಕ್ಳನ್ನ ಕೊಟ್ಟು ಕಿತ್ಕೊಳ್ಬಿಟ್ಟಲ್ಲಪ್ಪ ನನ್ನ ಮಗನ್ನ. ನನ್ನ ಮಗ ಅವ್ರ ಮಕ್ಳನ್ನ ನೋಡ್ಬೇಕು ಮಾಡ್ಬೇಕು ಅಂತೇಳಿ ಭಾಳ ಆಸೆಯಿಂದಿದ್ದ. ನಾನು ಮಾಡಿದ್ದ ನ್ಯಾಯಕ್ಕೆ ನನ್ನ ಮಗ ಜೈಲಕ್ಕೆ ಕೊಳೆಯೋಕಾಯ್ತು. ಅಯ್ಯೋ, ನಾನು ಕೆಟ್ಟಂಶನೇ ಅವನಿಗೆ ತುಂಬ್ಕೊಂಬಂದ್ಬಿಟ್ಟೆ. ನನ್ನ ಮಗಂಗೆ ಹಿಂಗೆ ಮಾಡ್ಬಿಟ್ಟಲ್ಲಪ್ಪೋ, ಅಯ್ಯಯ್ಯೋ.
ನೋಡಿದ್ರಲ್ಲ ವೀಕ್ಷಕರೇ, ನಾನು ಒಬ್ಬನೇ ತಿನ್ಬೇಕು, ನಾನು ಒಬ್ಬನೇ ಇರಬೇಕು ಅಂತೇಳಿ ಕಂಟಿ ಭಾಳ ಹುಡುಗಿನ ಎನ್ಸ್ಬಿಟ್ಟ. ಆದ್ರೆ ಇವತ್ತು ನೋಡಿ, ಅವನೇ ತಿನ್ನಕ್ಕೆ ಆಸ್ತಿ ತಿನ್ನಕ್ಕೆ ಅವನಿಲ್ಲ. ಇದೇ ಆಗೋದು, ಮನುಷ್ಯರು ಒಬ್ರು ಅನ್ಕೊಂಡ್ರೆ ಮತ್ತೊಂದಾಗುತ್ತೆ ಅನ್ನೋದಕ್ಕೆ ಇದೇ ಕಾರಣ. ನಾವು ಅನ್ಕೊಂತೀವಿ, ಇಲ್ಲ ನಾವು ಹಂಗಿರ್ಬೇಕು, ನಾವು ಹಿಂಗಿರ್ಬೇಕು, ಈ ಥರ ಮಾಡ್ಬೇಕು, ಆ ಥರ ಮಾಡ್ಬೇಕು ಅಂತೇಳಿ. ಆದ್ರೆ ಒಬ್ರು ಅನ್ಯಾಯ ಮಾಡಿರ್ತೀವಲ್ಲ, ಅದು ರಿಟರ್ನ್ ಆಗುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ ಆಗ್ಬಿಡ್ತು. ನೋಡಕ್ಕ ಒಟ್ಟುರಿತೈತಿ ಪಾಪ, ಎರಡು ಮಕ್ಳನ್ನ ಕೊಟ್ಬಿಟ್ಟು ಈ ಥರ ಮಾಡ್ಬಿಟ್ನಲ್ಲ ಭಗವಂತ ಅನ್ನೋದು ಬೇಜಾರೈತೈತಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.